ಎಲ್ರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಕಳೆದ ಕೆಲವೊಂದು ವಿಡಿಯೋ ಲೆಕ್ಚರ್ಸ್ಗಳಲ್ಲಿ ಎನ್ ಇ ಪಿ ಟ್ವೆಂಟಿ ಟ್ವೆಂಟಿಗೆ ಸಂಬಂಧಪಟ್ಟಂತೆ ಪ್ರಥಮ ಸೆಮಿಸ್ಟರ್ನಿಂದ ಮೂರನೇ ಸೆಮಿಸ್ಟರ್ವರೆಗೆ ಬರುವಂಥ ಮೂರು ಓಪನ್ ಎಲೆಕ್ಟಿವ್ ಅಂದರೆ ಮುಕ್ತ ಆಯ್ಕೆ ಪತ್ರಿಕೆಗಳಿಗೆ ಸಂಬಂಧಪಟ್ಟಂಥ ಒಂದು ಕಿರು ಪರಿಚಯವನ್ನು ಮಾಡಿಕೊಂಡಿದ್ವಿ. ಆ ಪ್ರಕಾರವಾಗಿ ಪ್ರಥಮ ಸೆಮಿಸ್ಟರ್ನಲ್ಲಿ ಬರುವಂಥ ಭಾರತದ ಸಾಂಸ್ಕೃತಿಕ ಪರಂಪರೆ ಎಂಬ ಪತ್ರಿಕೆಯನ್ನು ಕುರಿತು ಈಗಾಗಲೇ ನಾನು ನಿಮಗೆ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಇದೇ ವಿಡಿಯೋ ಉಪನ್ಯಾಸದ ಮೂಲಕ ನೀಡಿದ್ದೆ. ಎರಡನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ ಕರ್ನಾಟಕದ ಸಾಂಸ್ಕೃತಿಕ ಪರಂಪರೆಗೆ ಸಂಬಂಧಪಟ್ಟಂಥ ಸಂಕ್ಷಿಪ್ತ ಕಿರುಪರಿಚಯವನ್ನು ಮಾಡಿಕೊಟ್ಟಿದ್ದೆ. ಅದೇ ಥರ ಮೂರನೇ ಸೆಮಿಸ್ಟರ್ನಲ್ಲಿ ಬರುವಂಥ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಭಾರತದ ಸ್ವಾತಂತ್ರ್ಯ ಚಳುವಳಿಯನ್ನು ಕುರಿತು ಕೂಡ ನಾನು ಈಗಾಗಲೇ ನಿಮಗೆ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಆ ಪತ್ರಿಕೆ ಬಗ್ಗೆ ಕೊಟ್ಟಿದ್ದೆ. ಇನ್ನು ಉಳಿದಿರುವಂಥದ್ದು ನಾಲ್ಕನೇ ಸೆಮಿಸ್ಟರ್ನಲ್ಲಿ ಬರುವಂಥ ಓಪನ್ ಎಲೆಕ್ಟಿವ್ ಪತ್ರಿಕೆ ಅಂದರೆ ಮುಕ್ತ ಆಯ್ಕೆ ಪತ್ರಿಕೆಯಾಗಿರ್ತಕ್ಕಂಥ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಚಳುವಳಿ ಅಥವಾ ಕರ್ನಾಟಕದಲ್ಲಿ ರಾಷ್ಟ್ರೀಯ ಚಳುವಳಿ ಅನ್ನುವಂಥ ಒಂದು ಪತ್ರಿಕೆಯನ್ನು ಕುರಿತು ಇವತ್ತಿನ ಒಂದು ಉಪನ್ಯಾಸದಲ್ಲಿ ಕಿರು ಪರಿಚಯವನ್ನು ಸಂಕ್ಷಿಪ್ತವಾಗಿ ಕಟ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಡಿಯರ್ ಸ್ಟೂಡೆಂಟ್ಸ್, ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿರುವಂತೆ ಕಳೆದ ಮೂರು ಸೆಮಿಸ್ಟರ್ನ ಓಪನ್ ಎಲೆಕ್ಟಿವ್ ಪತ್ರಿಕೆಗಳಲ್ಲಿ ಹೇಗೆ ನೀವು ಮೂರು ಯೂನಿಟ್ಗಳಲ್ಲಿ ಒಂಬತ್ತು ಅಧ್ಯಾಯಗಳನ್ನು ಅಧ್ಯಯನ ಮಾಡಿದ್ರು, ಅದೇ ಥರ ಈ ನಾಲ್ಕನೇ ಸೆಮಿಸ್ಟರ್ನಲ್ಲಿ ಬರುವಂಥ ಕರ್ನಾಟಕದ ಸ್ವಾತಂತ್ರ್ಯ ಚಳುವಳಿ ಅನ್ನುವಂಥ ಒಂದು ಪತ್ರಿಕೆ ಏನಿದೆ, ಇದರಲ್ಲೂ ಕೂಡ ಮೂರು ಘಟಕಗಳ ಅಡಿಯಲ್ಲಿ ಒಂಬತ್ತು ಅಧ್ಯಾಯಗಳನ್ನು ಅಧ್ಯಯನವನ್ನು ಮಾಡ್ತೀರಾ. ಆ ಪ್ರಕಾರವಾಗಿ ಈ ಬಿ ಎ ಪ್ರೋಗ್ರಾಮ್ ಹೊರತಾಗಿ ಬಿ ಎಸ್ ಸಿ ಇರ್ಬೋದು, ಅದು ಬಿ ಕಾಮ್ ಇರ್ಬೋದು, ಬಿ ಬಿ ಎ ಇರ್ಬೋದು ಮತ್ತು ಬಿ ಸಿ ಎ ವಿದ್ಯಾರ್ಥಿಗಳು ಆಯ್ಕೆ ಮಾಡಿಕೊಂಡು ಓದುವಂಥ ಈ ಒಂದು ನಾಲ್ಕನೇ ಸೆಮಿಸ್ಟರ್ನ ಕರ್ನಾಟಕದ ಸ್ವಾತಂತ್ರ್ಯ ಚಳುವಳಿ ಏನಿದೆ, ಸೊ ಇದು ಅತ್ಯಂತ ಕುತೂಹಲಕಾರಿಯಾದಂಥ ಅತ್ಯಂತ ಪ್ರಾಮುಖ್ಯತೆಯನ್ನು ಉಳ್ಳಂಥ ಒಂದು ಪತ್ರಿಕೆಯ ಸರಿ ಅಂತ ನಾನಾದರೂ ಭಾವಿಸಿದ್ದೀನಿ. ಏಕೆಂದರೆ ಸಾಮಾನ್ಯವಾಗಿ ವಿವಿಧ ನಾಗರಿಕ ಸೇವಾ ಪರೀಕ್ಷೆಗಳಲ್ಲಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಕೇಳ್ತಾರೆ. ಈ ಭಾರತದ ಸ್ವಾತಂತ್ರ್ಯ ಚಳುವಳಿಯ ಒಂದು ಅವಿಭಾಜ್ಯ ಅಂಗ ಅಥವಾ ಒಂದು ಅತಿ ಮುಖ್ಯವಾದಂಥ ಭಾಗ ಯಾವುದು ಅಂದರೆ, ಅದರಲ್ಲೂ ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ಕರ್ನಾಟಕದ ಸ್ವಾತಂತ್ರ್ಯ ಚಳುವಳಿ.
ಅಖಿಲ ಭಾರತ ಮಟ್ಟದ ಸ್ವಾತಂತ್ರ್ಯ ಚಳುವಳಿಗೆ ನಮ್ಮ ಕರ್ನಾಟಕದ ಸ್ವತಂತ್ರ ಹೋರಾಟಗಾರರು ನೀಡಿರುವಂಥ ಕೊಡುಗೆ ಅತ್ಯಂತ ಅಮೂಲ್ಯವಾದಂಥ ಕೊಡುಗೆ, ಅವಿಸ್ಮರಣೀಯವಾದಂಥ ಕೊಡುಗೆ ಅಂತ ಹೇಳಿದರೆ ತಪ್ಪಾಗಲಾರದು. ಆ ಒಂದು ಹಿನ್ನೆಲೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಯಿಂದ ಇರ್ಬೋದು ಅಥವಾ ನಮ್ಮ ಭಾರತದ ಕರ್ನಾಟಕದ ಸ್ವಾತಂತ್ರ್ಯ ಚಳುವಳಿಕೆಯ ಚಳುವಳಿಯ ಒಂದು ಕನಿಷ್ಠ ತಿಳುವಳಿಕೆಯನ್ನು ಗ್ರಹಿಸುವಂಥ ಒಂದು ಉದ್ದೇಶದಿಂದ ಆ N E P twenty twenty ಅಡಿನಲ್ಲಿ ಒಂದು ಓಪನ್ ಎಲೆಕ್ಟಿವ್ ಪತ್ರಿಕೆಯಾಗಿ ಇದನ್ನು ನಾಲ್ಕನೇ ಸೆಮಿಸ್ಟರ್ನಲ್ಲಿ ಪರಿಚಯವನ್ನು ಮಾಡಿದ್ದಾರೆ. ಈಗ ನಾನು ನಿಮಗೆ ಒಂದೊಂದು ಚಾಪ್ಟರ್ಗಳನ್ನು ಕೂಡ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಯೂನಿಟ್ ಒನ್ ಮೊದಲಿಗೆ ಇಂಟ್ರಡಕ್ಷನ್ ಟು ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್. ತಮ್ಮೆಲ್ರಿಗೂ ಗೊತ್ತಿರುವಂತೆ ಯಾವುದೇ ಒಂದು ರಾಜ್ಯದ, ಯಾವುದೇ ಒಂದು ರಾಷ್ಟ್ರದ ಇತಿಹಾಸವನ್ನು ನಾವು ಅಧ್ಯಯನ ಮಾಡಬೇಕಾದ್ರೆ ಅದಕ್ಕೆ ಅದರದೇ ಆದಂಥ ಒಂದು ಐತಿಹಾಸಿಕ ಹಿನ್ನೆಲೆ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಕರ್ನಾಟಕದ ಇತಿಹಾಸ, ಕರ್ನಾಟಕದ ಸಂಸ್ಕೃತಿ ಮತ್ತು ಪರಂಪರೆಗೂ ಕೂಡ ಹಲವಾರು ಶತಮಾನಗಳ ಒಂದು ಐತಿಹ್ಯ ಇದೆ, ಒಂದು ಇತಿಹಾಸ ಇದೆ. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಮೌರ್ಯರ ಆಡಳಿತದ ಕೆಲವೊಂದು ಚಹರೆಗಳು ಏನಿದೆಯಲ್ಲ, ಕೆಲವೊಂದು ಗುರುತುಗಳು ಏನಿದೆಯಲ್ಲ, ಅಲ್ಲಿಂದ ಆರಂಭವಾಗಿ ತದನಂತರ ದಕ್ಷಿಣ ಭಾರತದಲ್ಲಿ ರಾಜಕೀಯ ಸಂಘಟನೆಯನ್ನು ಮಾಡಿದಂಥ ಶಾತವಾಹನರ ಆಡಳಿತದ ಗುರುತುಗಳಿಂದಲೂ ಹಿಡಿದು ಕರ್ನಾಟಕದ ಪ್ರಪ್ರಥಮ ರಾಜಮನೆತನವಾಗಿರ್ತಕ್ಕಂಥ ಕದಂಬ ರಾಜಮನೆತನದಿಂದ ಹಿಡಿದು ಕರ್ನಾಟಕದಲ್ಲಿ ಅತ್ಯಂತ ದೀರ್ಘಕಾಲ ಆಳ್ವಿಕೆ ಮಾಡಿದಂಥ ಗಂಗಾ ಮನೆತನದಿಂದ ಹಿಡಿದು, ಬಾದಾಮಿ ಚಾಲುಕ್ಯ ಮನೆತನದಿಂದ ಹಿಡಿದು, ರಾಷ್ಟ್ರಕೂಟ ಮನೆತನದಿಂದ ಹಿಡಿದು, ಕಲ್ಯಾಣಿ ಚಾಲುಕ್ಯ ಮನೆತನದಿಂದ ಹಿಡಿದು, ಹೊಯ್ಸಳರಿಂದ ಹಿಡಿದು, ವಿಜಯನಗರ ಸಾಮ್ರಾಟರಿಂದ ಹಿಡಿದು, ಬಹಮನಿ ಸುಲ್ತಾನರಿಂದ ಹಿಡಿದು, ಅಂತಿಮವಾಗಿ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಆಧುನಿಕ ಕಾಲಘಟ್ಟದಲ್ಲಿ ಸರಿಸುಮಾರು ಐನೂರ ನಲವತ್ತೆಂಟು ವರ್ಷಗಳ ಸುದೀರ್ಘವಾದಂಥ ಐದೂವರೆ ಶತಮಾನಗಳ ಆಳ್ವಿಕೆಯನ್ನು ಮಾಡಿದಂಥ ನಮ್ಮ ಮೈಸೂರಿನ ಒಡೆಯರ್ಗಳವರೆಗೂ ಕೂಡ ನಮ್ಮ ಕರ್ನಾಟಕದ ಇತಿಹಾಸ ನೂರಾರು ವರ್ಷಗಳ ಒಂದು ಪರಂಪರೆಯನ್ನು, ನೂರಾರು ವರ್ಷಗಳ ಒಂದು ಐತಿಹ್ಯವನ್ನು ಒಳಗೊಂಡಿದೆ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಇಂಥ ಒಂದು ಕರ್ನಾಟಕ ಕೇವಲ ರಾಜಕೀಯ ಹಿನ್ನೆಲೆಯನ್ನು ಮಾತ್ರ ಹೊಂದಿಲ್ಲ, ಕೇವಲ ಸಾಂಸ್ಕೃತಿಕ ನೆಲೆಗಟ್ಟನ್ನು ಮಾತ್ರ ಹೊಂದಿಲ್ಲ, ಕೇವಲ ಧಾರ್ಮಿಕ ಇತಿಹಾಸವನ್ನು ಹೊಂದಿಲ್ಲ, ಕೇವಲ ಕಲೆ ಮತ್ತು ವಾಸ್ತುಶಿಲ್ಪದ ಶ್ರೀಮಂತಿಕೆಯನ್ನು ಹೊಂದಿಲ್ಲ. ಅದರ ಜೊತೆಗೆ ಭಾರತದ ಸ್ವತಂತ್ರ ಚಳುವಳಿಯ ಸಂದರ್ಭದಲ್ಲಿ ಕನ್ನಡಿಗರ ಪಾಲು, ಕನ್ನಡಿಗರ ಕೊಡುಗೆ ಅದಮ್ಯವಾದಂಥದ್ದು, ಅಪಾರವಾದದ್ದು ಅಂತ ಇಲ್ಲಿ ಸ್ಮರಿಸ್ಕೊಳ್ಬೋದು. ಆ ಒಂದು ಹಿನ್ನೆಲೆಯಲ್ಲಿಯೇ ಈ ಮೊದಲ ಒಂದು ಚಾಪ್ಟರ್ನಲ್ಲಿ ವಿಶೇಷವಾಗಿ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಹೈದರಾಲಿ ಮತ್ತು ಟಿಪ್ಪು ಮೈಸೂರು ಸಂಸ್ಥಾನದ ಇತಿಹಾಸದಲ್ಲಿ ಈ ಇಬ್ಬರು ಮುಸ್ಲಿಂ ಸುಲ್ತಾನರು ಸರಿಸುಮಾರು ಮೂವತ್ತೆಂಟು ವರ್ಷಗಳ ಕಾಲ ಆಡಳಿತವನ್ನು ನಡೆಸ್ತಾರೆ. ಎಲ್ಲೋ ಒಂದು ಕಡೆ ಈ ಮೂವತ್ತೆಂಟು ವರ್ಷಗಳ ಇವರಿಬ್ಬರ ಆಡಳಿತವನ್ನು ಮೈಸೂರಿನ ಇತಿಹಾಸದಲ್ಲಿ ಮುಸ್ಲಿಂ ಸರ್ವಾಧಿಕಾರಿಗಳ ಆಳ್ವಿಕೆ ಅಥವಾ ಆಡಳಿತ ಅಂತಲೇ ಕರೀತಾರೆ. ಈ ಹೈದರಾಲಿ ಮತ್ತು ಟಿಪ್ಪುವಿನ ಕಾಲದಲ್ಲಿ ಮೈಸೂರನ್ನು ಎಲ್ಲೋ ಒಂದು ಕಡೆ ಪರ್ಷಿಯನ್ ಮಾದರಿಯ ಆಡಳಿತ ವ್ಯವಸ್ಥೆಯಡಿಯಲ್ಲಿ ತಂದು ಆ ಮೂಲಕ ಈ ಇಬ್ಬರೂ ಕೂಡ ಮೂವತ್ತೆಂಟು ವರ್ಷಗಳ ಆಡಳಿತವನ್ನು ಏನು ನೀಡಿದ್ರು, ಆಳ್ವಿಕೆಯನ್ನು ಏನು ಮಾಡಿದ್ರು, ಅದರಲ್ಲಿ ಅತ್ಯ ಅತ್ಯಂತ ಪ್ರಮುಖವಾದ ಐತಿಹಾಸಿಕವಾದಂಥ ಯುದ್ಧಗಳು ನಮಗೆ ನೆನಪಾಗ್ತವೆ. ಆ ಐತಿಹಾಸಿಕ ನಾಲ್ಕು ಯುದ್ಧಗಳೇ ಆಂಗ್ಲೋ ಮೈಸೂರು ಯುದ್ಧಗಳು. ಮೊದಲೆರಡು ಆಂಗ್ಲೋ ಮೈಸೂರು ಯುದ್ಧಗಳು ಹೈದರಾಲಿಯ ಕಾಲದಲ್ಲಾದರೆ, ತದನಂತರದ ಎರಡು ಮೈಸೂರು ಯುದ್ಧಗಳು ಅತ್ಯಂತ ಪರಿಣಾಮಕಾರಿಯಾಗಿ ಟಿಪ್ಪುವಿನ ಕಾಲದಲ್ಲಿ ಆಗ್ತವೆ. ಈಗಾಗಲೇ ನಿಮಗೆ ಗೊತ್ತಿರುವಂತೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸಂಪೂರ್ಣವಾಗಿ ಸೋತಾಗ ಶ್ರೀರಂಗಪಟ್ಟಣ ಎಂಬ ಒಂದು ಅವಮಾನಕಾರಿಯಾದಂಥ ಒಪ್ಪಂದಕ್ಕೆ, ಒಡಂಬಡಿಕೆಗೆ ಬ್ರಿಟಿಷರ ಜೊತೆ ಸಹಿಯನ್ನು ಹಾಕ್ತಾನೆ. ತದನಂತರ ಅದೇ ಸೋಲಿನ ಸೇಡನ್ನು ತೀರಿಸ್ಕೊಳ್ಬೇಕು ಅಂತ ಹೊರಟಾಗ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಘಟಿಸಿದಂಥ ಕೊನೆಯ ಮತ್ತೊಂದು ಯುದ್ಧವೇ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ. ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಬ್ರಿಟಿಷರು ಜಾರಿಗೆ ತಂದಂಥ ಸಹಾಯಕ ಸೈನ್ಯ ಪದ್ಧತಿ ಏನಿದೆಯಲ್ಲ, ಸೊ ಅದು ಈ ಯುದ್ಧಕ್ಕೆ ತತ್ಕ್ಷಣದ ಒಂದು ಕಾರಣ ಆಯಿತು ಅಂತ ಹೇಳಿದರೆ ತಪ್ಪಾಗಲಾರದು. ಕಾರಣ ಇಷ್ಟೇ, ಭಾರತದ ಹಲವಾರು ದೇಶೀಯ ಸಂಸ್ಥಾನಗಳ ರಾಜಮಹಾರಾಜರು ಈ ಒಂದು ಸಬ್ಸಿಡಿಯರಿ ಅಲಯನ್ಸ್ ಅಥವಾ ಏನು ಸಹಾಯಕ ಸೈನ್ಯದ ಪದ್ಧತಿ ಇತ್ತು, ಅದಕ್ಕೆ ಸಹಿ ಹಾಕಿದ್ರು. ಆದರೆ ಟಿಪ್ಪು ಈ ಒಂದು ಪದ್ಧತಿಗೆ ಸಹಿಯನ್ನು ಹಾಕೋದಿಲ್ಲ, ಆ ಕರಾರಿಗೆ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ ಅನಿವಾರ್ಯವಾಗಿ ಅವನು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧರಂಗಕ್ಕೆ ಬರಬೇಕಾಯಿತು. ಅಂತಿಮವಾಗಿ ಯುದ್ಧದ ಪರಿಣಾಮವೇ ಟಿಪ್ಪು ಯುದ್ಧದಲ್ಲಿ ನಿರತವಾಗಿ, ಅವಿರತರವಾಗಿ, ನಿರಂತರವಾಗಿ ಹೋರಾಡಿದರೂ ಕೂಡ ಅಂತಿಮವಾದ ಫಲಿತಾಂಶದಲ್ಲಿ ಟಿಪ್ಪುವಿನ ಸೋಲು ಮತ್ತು ಸಾವು, ಟಿಪ್ಪುವಿನ ಸೋಲು ಮತ್ತು ಸಾವಾಗುತ್ತೆ. ಇನ್ನೊಂದು ಕಡೆ ಬ್ರಿಟಿಷರು ಗೆಲುವನ್ನು ಪಡ್ಕೊಳ್ತಾರೆ. ಬ್ರಿಟಿಷರು ಗೆಲುವನ್ನು ಪಡ್ಕೊಂಡು ಮೈಸೂರು ರಾಜ್ಯದ ಮೇಲೆ ತಮ್ಮ ಒಂದು ಆಧಿಪತ್ಯವನ್ನು, ತಮ್ಮದೇ ಆದಂಥ ಒಂದು ನಿಯಂತ್ರಣವನ್ನು ಇಟ್ಕೊಂಡ ಮೇಲೆ ಈ ಒಂದು ವಿಸ್ತಾರವಾದ ಮೈಸೂರು ರಾಜ್ಯವನ್ನು ಅವರು ನಾಲ್ಕು ವಿಭಾಗಗಳಾಗಿ ಭೌಗೋಳಿಕವಾಗಿ, ಪ್ರಾದೇಶಿಕವಾಗಿ ವಿಂಗಡಣೆಯನ್ನು ಮಾಡ್ತಾರೆ. ಅದರಲ್ಲಿ ಒಂದು ಭಾಗವನ್ನು ಬ್ರಿಟಿಷರು ತಾವಿಟ್ಟುಕೊಂಡು, ಎರಡನೇ ಭಾಗವನ್ನು ಮೈಸೂರು ಒಡೆಯರ್ ವಂಶಸ್ಥರು, ಆಗ ಮೈಸೂರಿನ ರಾಜಮಾತೆಯಾಗಿರ್ತಕ್ಕಂಥ ಕೆಂಪ ಲಕ್ಷ್ಮಮ್ಮಣ್ಣಿಯವರಿಗೆ ಒಂದು ಭಾಗವನ್ನು ಬಿಟ್ಕೊಡ್ತಾರೆ.
ಅವತ್ತಿನ ಒಂದು ಹಳೆಯ ಮೈಸೂರು ಸೀಮೆ ಅಂತ ಹೇಳಿದರೆ ತಪ್ಪಾಗಲಾರ್ದು ಆ ಭಾಗವನ್ನು. ಮೂರನೇ ಒಂದು ಮೈಸೂರಿನ ಭಾಗವನ್ನು ಹೈದರಾಬಾದಿನ ನಿಜಾಮನಿಗೆ ಕೊಡ್ತಾರೆ. ನಾಲ್ಕನೆಯ ಮತ್ತೊಂದು ಭಾಗವನ್ನು ಮರಾಠರಿಗೆ ಕೊಡ್ತಾರೆ. ಇಲ್ಲಿ ಒಂದು ಪ್ರಶ್ನೆ ಏನು ಅಂತಂದರೆ, ಒಂದು ಮತ್ತು ಎರಡನೆಯ ಭಾಗಗಳೇನು ಸರಿ ಬಿಟ್ಕೊಟ್ಟಿದ್ದು, ಆದರೆ ಮೂರು ಮತ್ತು ನಾಲ್ಕು ಹೈದರಾಬಾದಿನ ನಿಜಾಮನಿಗೆ ಕೊಟ್ಟಂಥ ಮೈಸೂರಿನ ಕೆಲವು ಪ್ರದೇಶಗಳನ್ನೊಳಗೊಂಡಂಥ ಭೂಭಾಗ ಮತ್ತು ಮರಾಠರಿಗೆ ಕೊಟ್ಟಂಥ ಕೆಲವು ಪ್ರದೇಶಗಳ ಭೂಭಾಗ ಯಾಕೆ ಅಂತ ಪ್ರಶ್ನೆ ಬರುತ್ತೆ. ಕಾರಣ ಇಷ್ಟನೇ, ತಮ್ಮೆಲ್ರಿಗೂ ಗೊತ್ತಿರುವಂತೆ ಈ ಮೂರು ಮತ್ತು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ ಬ್ರಿಟಿಷರಿಗೆ ಸೈನಿಕ ಸಹಾಯವನ್ನು ಕೊಡುವಂಥ ವಿಚಾರಗಳಿರ್ಬೋದು, ಅಥವಾ ತಟಸ್ಥವಾಗಿ ಯುದ್ಧದ ಸಂದರ್ಭದಲ್ಲಿ ಟಿಪ್ಪುಗೆ ಯಾವುದೇ ಸಹಾಯವನ್ನು ನೀಡದೆ ಉಳಿಯುವಂಥ ಪ್ರಶ್ನೆಗಳು ಬಂದಾಗ ಮರಾಠರು ಮತ್ತು ಹೈದರಾಬಾದಿನ ನಿಜಾಮರು ಬ್ರಿಟಿಷರ ಪರವಾಗಿಯೇ ಇದ್ದರು. ಆ ಒಂದು ಹಿನ್ನೆಲೆಯಲ್ಲಿ ಆ ಮೈಸೂರಿಗೆ ಸೇರಿದಂಥ ಕೆಲವು ಭಾಗಗಳನ್ನು ಹೈದರಾಬಾದಿನ ನಿಜಾಮರಿಗೆ ಮತ್ತು ಮರಾಠರಿಗೆ ಬಿಟ್ಕೊಡ್ಲಾಗುತ್ತೆ. ಮುಂದೆ ಈ ಹೈದರಾಬಾದಿನ ನಿಜಾಮರಿಗೆ ಬಿಟ್ಕೊಂಥ ಪ್ರದೇಶಗಳೇ ಹೈದರಾಬಾದ್ ಕರ್ನಾಟಕದ ಪ್ರದೇಶಗಳಾಗುತ್ತೆ. ಮರಾಠರಿಗೆ ಬಿಟ್ಕೊಟ್ಟಂಥ ಕೆಲವು ಪ್ರದೇಶಗಳೇನಿದಾವೆ ಅವುಗಳು ಮುಂಬೈ ಕರ್ನಾಟಕಕ್ಕೆ ಸೇರಿದಂಥ ಕೆಲವೊಂದು ಪ್ರದೇಶಗಳಾಗುತ್ತೆ. ಬ್ರಿಟಿಷರಿಗೆ ಬಿಟ್ಕೊಟ್ಟಂಥ ಕೆಲವು ಪ್ರದೇಶಗಳೇನಿತ್ತು ಅದು ಎಲ್ಲೋ ಒಂದು ಕಡೆ ಬ್ರಿಟಿಷರ ದಕ್ಷಿಣ ಭಾರತದ ಏಕೈಕ ಪ್ರೆಸಿಡೆನ್ಸಿಯಾಗಿದ್ದಂಥ ಮದ್ರಾಸ್ ಪ್ರೆಸಿಡೆನ್ಸಿಗೆ ಸೇರಿದಂಥ ಭೂಪ್ರದೇಶಗಳೇ ಆಗೋಗ್ತವೆ. ಸೊ ಅಂತಿಮವಾಗಿ ಸಾವಿರದ ಏಳುನೂರ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರರ ನಂತರ ಏನು ಒಡೆಯರ್ ವಂಶಕ್ಕೆ ನಮ್ಮ ಹಳೆಯ ಒಂದು ಎಂಟೊಂಬತ್ತು ಜಿಲ್ಲೆಗಳ ಒಂದು ಭಾಗ ಸಿಗುತ್ತೆ, ಅದರ ಮೂಲಕವೇ ಮತ್ತೆ ಮೈಸೂರು ಒಡೆಯರ್ ವಂಶಸ್ಥರ ಒಂದು ಆಳ್ವಿಕೆ ಪುನರಾರಂಭವಾಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿಯೇ ಮುಮ್ಮಡಿಯವರು ಇನ್ನೂ ಅಪ್ರಾಪ್ತ ಬಾಲಕರಾಗಿದ್ದರಿಂದ ಅವರು ಪ್ರಾಪ್ತ ವಯಸ್ಸಿಗೆ ಬರೋವರೆಗೂ ಕೂಡ ಪೂರ್ಣಯ್ಯನವರು ದಿವಾನರಾಗಿ ಸರಿಸುಮಾರು ಹನ್ನೆರಡು ವರ್ಷಗಳ ಕಾಲ ಪ್ರಿನ್ಸ್ಲಿ ಮೈಸೂರು ಸ್ಟೇಟ್ ಅಂದರೆ ಮೈಸೂರು ಸಂಸ್ಥಾನದಲ್ಲಿ ಆಡಳಿತವನ್ನು ನಡೆಸ್ತಾರೆ. ಆ ಸಂದರ್ಭದಲ್ಲಿ ರಾಜಮಾತೆಯಾಗಿರ್ತಕ್ಕಂಥ ಮಹಾರಾಣಿ ಕೆಂಪ ಲಕ್ಷ್ಮಮ್ಮಣ್ಣಿಯವರ ಒಂದು ಮಾರ್ಗದರ್ಶನ, ಸೊ ಅವರ ಒಂದು ಸಂಪೂರ್ಣವಾದಂಥ ಬೆಂಬಲದಿಂದ ಹನ್ನೆರಡು ವರ್ಷ ಅತ್ಯುತ್ತಮವಾದ ಆಡಳಿತವನ್ನು ಮಾಡ್ತಾರೆ ಪೂರ್ಣಯ್ಯನವರು. ತದನಂತರ ಸಾವಿರದ ಎಂಟುನೂರ ಹನ್ನೊಂದರಲ್ಲಿ ಈ ಮೈಸೂರು ಸಂಸ್ಥಾನವನ್ನು ನೇರವಾಗಿ ಹನ್ನೊಂದು ಹನ್ನೆರಡರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ಆಡಳಿತವನ್ನು ನೇರವಾಗಿ ಆರಂಭ ಮಾಡ್ತಾರೆ. ಅಲ್ಲಿಂದ ಸಾವಿರದ ಎಂಟುನೂರ ಮೂವತ್ತೊಂದರವರೆಗೂ ಕೂಡ ಸರಿಸುಮಾರು ಒಂದು ಇಪ್ಪತ್ತು ವರ್ಷ ಮೂರನೇ ಕೃಷ್ಣರಾಜ ಒಡೆಯರ್ ಅಥವಾ ಮುಮ್ಮಡಿ ಕೃಷ್ಣ ಕೃಷ್ಣರಾಜ ಒಡೆಯರವರು ಆಡಳಿತವನ್ನು ಮಾಡ್ತಾರೆ. ಸೊ ಅಂದರೆ ಈ ಮೊದಲ ಒಂದು ಚಾಪ್ಟ್ರಲ್ಲಿ ಹೇಗೆ ನಮ್ಮ ಮೈಸೂರು ರಾಜ್ಯ ವಿಘಟನೆಯಾಯಿತು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ. ಆ ವಿಘಟನೆಯಾದಂಥ ಮೈಸೂರು ರಾಜ್ಯದ ಕೆಲವೊಂದು ಪ್ರದೇಶಗಳು ನೆರೆಯ ಮದ್ರಾಸ್ ಪ್ರೆಸಿಡೆನ್ಸಿಗೆ, ನೆರೆಯ ಹೈದರಾಬಾದ್ ಸಂಸ್ಥಾನಕ್ಕೆ, ನೆರೆಯ ಮರಾಠ ಅಥವಾ ಬಾಂಬೆ ಪ್ರದೇಶಕ್ಕೆ ಸೇರೋಯ್ತು ಅನ್ನೋದ್ರ ಬಗ್ಗೆ ನಾವಿಲ್ಲಿ ಸಂಕ್ಷಿಪ್ತವಾಗಿ ಅಧ್ಯಯನವನ್ನು ಮಾಡೋದ್ರ ಮೂಲಕ ಕರ್ನಾಟಕದ ರಾಷ್ಟ್ರೀಯ ಚಳುವಳಿ ಅಥವಾ ಈ ಸ್ವತಂತ್ರ ಚಳುವಳಿಯ ಆರ್ಥಿಕ ಹಿನ್ನೆಲೆಯನ್ನು ಕೂಡ ಸ್ವಲ್ಪ ಮೆಲುಕು ಹಾಕ್ತೀವಿ. ಯಾಕೆಂತಂದರೆ ಕರ್ನಾಟಕದ ಸ್ವಾತಂತ್ರ್ಯ ಚಳುವಳಿ ನಡೆಯುವಂಥ ಸಂದರ್ಭದಲ್ಲಿ ಕೂಡ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಇಡೀ ಭಾರತವೇ ಎಲ್ಲೋ ಒಂದು ಕಡೆ ಬ್ರಿಟಿಷರ ವಸಾಹತುಶಾಹಿ ಮತ್ತು ಸಾಮ್ರಾಜ್ಯಶಾಹಿಯ ಆಳ್ವಿಕೆಗೆ ಒಳಪಟ್ಟಿತ್ತು. ನಮ್ಮ ಮೈಸೂರು ರಾಜ್ಯದಲ್ಲಿ ಮಹಾರಾಜರ ಆಡಳಿತ ಇದ್ದರೂ ಕೂಡ, ರಾಜತ್ವ ರಾಜಪ್ರಭುತ್ವದ ಆಡಳಿತ ಇದ್ದರೂ ಕೂಡ ಮೈಸೂರು ಸಂಸ್ಥಾನದಲ್ಲಿ ಐವತ್ತು ವರ್ಷಗಳ ಕಾಲ ವಸಾಹತುಶಾಹಿ ಬ್ರಿಟಿಷ್ ಆಡಳಿತ ಇತ್ತು, ಆಳ್ ಆಳ್ವಿಕೆಯ ವ್ಯವಸ್ಥೆ ಇತ್ತು. ಇಂಥ ಒಂದು ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಸಾವಿರದ ಎಂಟುನೂರ ಎಂಬತ್ತೊಂದರವರೆಗೆ ಐವತ್ತು ವರ್ಷಗಳ ಕಾಲ ಮೈಸೂರಲ್ಲಿ ಬ್ರಿಟಿಷ್ ಕಮಿಷನರ್ಗಳ ಆಡಳಿತವನ್ನು ನಾವು ನೋಡ್ತೀವಿ. ಈ ಬ್ರಿಟಿಷ್ ಕಮಿಷನರ್ಗಳ ಆಡಳಿತ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ ಕೆಲವೊಂದು ಸುಧಾರಣೆಗಳಾದರೂ ಕೂಡ ಆರ್ಥಿಕ ವ್ಯವಸ್ಥೆಯ ನೇರ ಕೇಂದ್ರೀಕರಣ ಬ್ರಿಟಿಷ್ ಸರ್ಕಾರದ್ದೇ ಆಗಿತ್ತು. ಆದ್ದರಿಂದ ಸಹಜವಾಗಿಯೇ ಕರ್ನಾಟಕದ ಒಂದು ಐತಿಹಾಸಿಕ ಮೇರೆಯೊಳಗೆ ಕೆಲವೊಂದು ಆರ್ಥಿಕ ಸವಾಲುಗಳು, ಆರ್ಥಿಕ ಸಮಸ್ಯೆಗಳು ಕೂಡ ಆ ಸಂದರ್ಭದಲ್ಲಿ ಎದುರಾಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿಯೇ ನಮ್ಮ ಭಾರತಾದ್ಯಂತ ಇದ್ದಂಥ ಕೆಲವೊಂದು ಗೃಹ ಕೈಗಾರಿಕೆಗಳು ಅಥವಾ ಗುಡಿ ಕೈಗಾರಿಕೆಗಳು, ಗ್ರಾಮೀಣ ಪ್ರದೇಶಗಳಲ್ಲಿದ್ದಂಥ ಕೆಲವೊಂದು ಕೈಮಗ್ಗದ ಸಣ್ಣ ಸಣ್ಣ ಏನು ಗುಡಿ ಕೈಗಾರಿಕೆಗಳಿತ್ತಲ್ಲ, ಅವುಗಳನ್ನು ಮತ್ತೆ ಪುನಶ್ಚೇತನಗೊಳಿಸುವಂಥ ಒಂದು ಚಳುವಳಿ ನಡೆದಂಥದ್ದು. ಈ ಸಂದರ್ಭದಲ್ಲಿಯೇ ತಮ್ಮೆಲ್ಲರಿಗೂ ಗೊತ್ತು ಗೊತ್ತಿರುವಂತೆ ಸ್ವಾಭಿಮಾನದ ಸ್ವದೇಶಿ ಸಂಕೇತವಾದಂಥ ಖಾದಿ ವಸ್ತ್ರವನ್ನು ಕೂಡ ಉತ್ಪಾದನೆ ಮಾಡಿ ನಾವು ಸ್ವಾತಂತ್ರ್ಯದ ಒಂದು ಸಂಕೇತವಾಗಿ ಅದನ್ನು ಬಳಸಬೇಕು ಅನ್ನುವಂಥ ಕರೆಯನ್ನು ಮಹಾತ್ಮ ಗಾಂಧೀಜಿಯವರು ಕೊಡ್ತಾರೆ. ಖಾದಿ ಕೇವಲ ಸ್ವಾಭಿಮಾನದ ಸಂಕೇತ ಅಲ್ಲ, ಸ್ವದೇಶಿ ಸಂಕೇತ ಅಲ್ಲ, ಅದು ಎಲ್ಲೋ ಒಂದು ಕಡೆ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಸ್ವಾವಲಂಬಿಯ ಆಧಾರದಲ್ಲಿ ಪ್ರಗತಿಯತ್ತ ಕೊಂಡೊಯ್ಯುವುದು ಕೂಡ ಆಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಒಂದನೇ ಚಾಪ್ಟರ್ಲಿ ನಾವು, ಮೊದಲ ಅಧ್ಯಾಯದಲ್ಲಿ ನಾವು ಈ ಕರ್ನಾಟಕದ ರಾಷ್ಟ್ರೀಯ ಚಳುವಳಿಯ ಒಂದು ಆರ್ಥಿಕ ಹಿನ್ನೆಲೆಯನ್ನು, ಸ್ವ ಆರ್ಥಿಕ ಹಿನ್ನೆಲೆಯ ಒಂದು ಮಜಲುಗಳನ್ನು ಸಂಕ್ಷಿಪ್ತವಾಗಿ ಅಥವಾ ಪಕ್ಷಿ ನೋಟದ ರೂಪದಲ್ಲಿ ಅಧ್ಯಯನವನ್ನು ಮಾಡ್ತೀವಿ. ಇನ್ನು ಅಧ್ಯಾಯ ಎರಡು, ಚಾಪ್ಟರ್ ನಂಬರ್ ಟೂ, ಸೊ ಅಲ್ಲಿ ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟ. ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟ. ಡಿಯರ್ ಸ್ಟೂಡೆಂಟ್ಸ್, ತಮ್ಮೆಲ್ರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧದ ಸಶಸ್ತ್ರ ಬಂಡಾಯ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯ ನಂತರ ನಡೆದದ್ದು ಅಂತ ಹೇಳ್ತೀವಲ್ಲ, ಇಲ್ಲ, ಅದಕ್ಕಿಂತ ಪೂರ್ವದಲ್ಲಿಯೇ ಬ್ರಿಟಿಷರ ವಿರುದ್ಧ ಕರ್ನಾಟಕದ ಸ್ವತಂತ್ರ ಚಳುವಳಿಯಲ್ಲಿ ಎರಡು ರೀತಿಯಾದಂಥ ಹೋರಾಟಗಳು ಪ್ರಾರಂಭವಾಗಿತ್ತು. ಒಂದು ಸಶಸ್ತ್ರ ಹೋರಾಟ, ಅಂದರೆ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಬ್ರಿಟಿಷರ ವಿರುದ್ಧ ಮಾಡುವಂಥ ಒಂದು ಹೋರಾಟ. ಎರಡನೆಯದು ಸಶಸ್ತ್ರ ರಹಿತವಾದಂಥ ಹೋರಾಟ. ಏನು ಸರ್ ಸಶಸ್ತ್ರ ರಹಿತವಾದಂಥ ಹೋರಾಟ? ನೋಡಿ, ಸಾವಿರದ ಎಂಟುನೂರ ಐವತ್ತೇಳರ ನಂತರ ನಾವು ನೋಡುವಂಥ ಹೋರಾಟಗಳೆಲ್ಲವೂ ಬಹುತೇಕ ಸಶಸ್ತ್ರ ರಹಿತವಾದಂಥ ಹೋರಾಟಗಳೇ ಆಗಿದ್ವು. ಏನು ಸಶಸ್ತ್ರ ರಹಿತವಾದಂಥ ಹೋರಾಟಗಳು ಅಂತಂದರೆ ಸಂಘ ಸಂಸ್ಥೆಗಳ ಮೂಲಕ ಹೋರಾಟ ಮಾಡ್ತಕ್ಕಂಥದ್ದು, ಪತ್ರಿಕೆಗಳ ಮೂಲಕ ಹೋರಾಟ ಮಾಡ್ತಕ್ಕಂಥದ್ದು, ಪ್ರತಿಭಟನೆಯ ಮೂಲಕ ಹೋರಾಟ ಮಾಡ್ತಕ್ಕಂಥದ್ದು, ಬಹಿಷ್ಕಾರವನ್ನು ಹಾಕ್ತಕ್ಕಂಥದ್ದು, ಹರತಾಳವನ್ನು ಮಾಡ್ತಕ್ಕಂಥದ್ದು, ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಕ್ಕಂಥದ್ದು, ಶಾಂತಿಯುತವಾಗಿ ಹೋರಾಟ ಮಾಡ್ತಕ್ಕಂಥದ್ದು, ಅಹಿಂಸೆಯ ಮೂಲಕ ಹೋರಾಟ ಮಾಡ್ತಕ್ಕಂಥದ್ದು, ಕೆಲವೊಂದು ಸೈದ್ಧಾಂತಿಕ ನೆಲೆಗಟ್ಟುಗಳ ಮೇಲೆ ಹೋರಾಟ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಶಸ್ತ್ರಾಸ್ತ್ರ ರಹಿತ ಹೋರಾಟ ಹೋರಾಟದ ಸ್ವರೂಪಗಳೇ ಆಗಿದ್ವು. ಆ ರೀತಿ ನೋಡಿದರೆ ಕರ್ನಾಟಕ ಎರಡೂ ಹೋರಾಟಗಳ ಮೂಲಕವೇ ಅಂತಿಮವಾಗಿ ತನ್ನ ಸ್ವಾತಂತ್ರ್ಯವನ್ನು ಪಡಿಲಿಕ್ಕೆ ಪ್ರಯತ್ನವನ್ನು ಮಾಡ್ತು. ಒಂದು ಸಶಸ್ತ್ರ ಹೋರಾಟ, ಎರಡನೇದು ಸಶಸ್ತ್ರ ರಹಿತ ಹೋರಾಟ. ಅಂದರೆ ಕರ್ನಾಟಕದ ಸ್ವಾತಂತ್ರ್ಯ ಚಳುವಳಿಯ ಪೂರ್ವಾರ್ಧವನ್ನು, ಮೊದಲಾರ್ಧವನ್ನು, ಮೊದಲ ಭಾಗವನ್ನು ನಾವು ಸಶಸ್ತ್ರ ಹೋರಾಟ ಅಂತ ಕರೆದ್ರೆ, ಉತ್ತರಾರ್ಧವನ್ನು, ಎರಡನೇ ಭಾಗವನ್ನು ಶಸ್ತ್ರಾಸ್ತ್ರ ರಹಿತವಾದಂಥ ಒಂದು ಹೋರಾಟ ಅಂತ ಖಂಡಿತವಾಗ್ಲೂ ಕೂಡ ಹೇಳ್ಬೋದು. ಈ ಒಂದು ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟದಲ್ಲಿ ನಮಗೆ ನೋಡುವಂಥ ಪ್ರಮುಖವಾದಂಥ ಒಂದು ಎರಡು ಮೂರು ದಂಗೆಗಳು ಅಂತಂದರೆ ಕಿತ್ತೂರು ರಿವೋಲ್ಟ್, ಅಂದರೆ ರಿವೋಲ್ಟ್ ಆಫ್ ಕಿತ್ತೂರು, ಕಿತ್ತೂರು ದಂಗ್ ದಂಗೆ ಅಥವಾ ನಾವು ಕಿತ್ತೂರು ಬಂಡಾಯ ಅಂತ ಕರಿತೀವಿ. ವಿಶೇಷವಾಗಿ ಇವತ್ತು ಉತ್ತರ ಕರ್ನಾಟಕದ ಬೆಳಗಾಂ ಭಾಗದಲ್ಲಿ ಬರುವಂಥ ಕಿತ್ತೂರಿನಿಂದ ಕಿತ್ತೂರಿನ ರಾಣಿ ಚೆನ್ನಮ್ಮಾಜಿಯವರ ಒಂದು ಹೋರಾಟದ ಮೂಲಕ ಅನಾವರಣಗೊಳ್ಳುತ್ತೆ. ಕಿತ್ತೂರ ರಾಣಿಯಾಗಿರ್ತಕ್ಕಂಥ ಚೆನ್ನಮ್ಮಳಿಂದ ಅನಾವರಣಗೊಂಡಂಥ ಈ ಒಂದು ಬ್ರಿಟಿಷರ ವಿರುದ್ಧದ ಸಶಸ್ತ್ರ ರಣಕಹಳೆ ಅವಳ ವಿಧಿವಶದ ನಂತರ, ಅವಳ ನಿಧನದ ನಂತರ ಅವಳ ಪ್ರಾಮಾಣಿಕ ಯೋಧನಾದಂಥ ಸೈನಿಕ ದಂಡನಾಯಕನ ನಾಯಕನಾಗಿರ್ತಕ್ಕಂಥ ಸಾಕಷ್ಟು ಆ ಸಂಸ್ಥಾನದ ಬಗ್ಗೆ ನಿಷ್ಠೆಯನ್ನು ಉಳ್ಳಂತಹ ಸಂಗೊಳ್ಳಿ ರಾಯಣ್ಣನ ಮೂಲಕವೂ ಕೂಡ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರವರೆಗೂ ಈ ಕಿತ್ತೂರು ಬಂಡಾಯ ಅಥವಾ ದಂಗೆ ಅಂತಕ್ಕಂಥದ್ದೇನಿದೆ ಅದು ಬ್ರಿಟಿಷರ ವಿರುದ್ಧ ಬಹಳ ಪರಿಣಾಮಕಾರಿಯಾಗಿ ಬಹಳ ತೀವ್ರತರವಾಗಿ ನಡೆಯುತ್ತೆ. ಬಹುಶಃ ಮುಂದಿನ ಹಂತಗಳಲ್ಲಿ ನಡೆದಂಥ ಯಾವುದೇ ಸಶಸ್ತ್ರ ಬಂಡಾಯಗಳಿಗೆ ಅಥವಾ ದಂಗೆಗಳಿಗೆ ಒಂದು ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಂಥ ಮೊದಲ ದಂಗೆ ಅಂತ ಹೇಳಿದರೆ ಬಹುಶಃ ಕಿತ್ತೂರು ದಂಗೆ ಅಂತ ಹೇಳ್ಬೋದು. ಮತ್ತು ಇನ್ನೂ ಒಂದು ಏನು ಅಂತಂದರೆ ಈ ಕಿತ್ತೂರು ದಂಗೆನೂ ಇಷ್ಟೊಂದು ತೀವ್ರ ಸ್ವರೂಪ ಪಡ್ಕೊಳ್ಳೋದಕ್ಕೆ ಕಾರಣ ದೋಂಡಿಯ ವಾಗನ ದಂಗೆಯೂ ಕೂಡ ಮೊದಲ ಅಡಿಪಾಯವನ್ನು ಹಾಕಿಕೊಟ್ಟಂಥ ದಂಗೆ. ಸಾವಿರದ ಎಂಟುನೂರರ ಸುಮಾರಿನಲ್ಲಿ ನಡೆದಂಥ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆದಂಥ ದೋಂಡಿಯ ವಾಗನ ಒಂದು ದಂಗೆ ಇದೆಯಲ್ಲ, ಅದು ಕೂಡ ಒಂದು ಸಶಸ್ತ್ರ ದಂಗೆಯೇ ಆಗಿತ್ತು. ಅದು ಅದು ಮುಂದೆ ಬಂದಂಥ ದಂಗೆಗಳಿಗೆ ಸ್ಪಷ್ಟವಾದಂಥ ಒಂದು ಏನನ್ನ ಒಂದು ಆಯಾಮವನ್ನು, ಒಂದು ಅಡಿಪಾಯವನ್ನು ಹಾಕಿಕೊಡ್ತು ಅಂತ ಹೇಳಿದರೆ ತಪ್ಪಾಗಲಾರದು. ಅದರಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಈ ಕಿತ್ತೂರು ಸಂಸ್ಥಾನದ ಸಂಸ್ಥಾನ ಹಾಗೂ ಆ ಸಂಸ್ಥಾನದ ರಾಣಿಯಾಗಿರ್ತಕ್ಕಂಥ ಚೆನ್ನಮ್ಮಾಜಿ ಇರ್ಬೋದು, ಮತ್ತು ಸಂಗೊಳ್ಳಿ ರಾಯಣ್ಣ ಅಲ್ಲಿನ ಸಶಸ್ತ್ರ ಬಂಡಾಯಗಳಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ. ಬಹುಶಃ ಸಾವಿರದ ಎಂಟುನೂರ ಐವತ್ತೇಳರ ಒಂದು ಸಿಪಾಯಿ ಬಂಡಾಯ ಅಥವಾ ದಂಗೆ ಆಗಬೇಕಾದ್ರೆ ನಮ್ಮ ಈ ಪ್ರಾದೇಶಿಕ ದಂಗೆಗಳು ಮೂಲ ಕಾರಣ ಅಂತ ಹೇಳಿದರೆ ತಪ್ಪಾಗಲಾರದು. ಅದರ ಜೊತೆಗೆ ಸಾವಿರದ ಎಂಟುನೂರ ಮೂವತ್ತರಲ್ಲಿ ಮೈಸೂರು ಮಹಾರಾಜರ ವಿರುದ್ಧ ಇದೇ ಶಿವಮೊಗ್ಗ ಜಿಲ್ಲೆಯ ಬಿದನೂರು ಪ್ರಾಂತ್ಯದಲ್ಲಿ ನಡೆದಂಥ ದಂಗೆ, ಅದನ್ನು ನಾವು ನಗರ್ ಅಪ್ರೈಸಿಂಗ್ ಅಂತ ಕರಿತೀವಿ. ನಗರ ದಂಗೆ, ಸಾವಿರದ ಎಂಟುನೂರ ಮೂವತ್ತರ ನಗರ ದಂಗೆ, ಅದನ್ನು ಬಿದನೂರು ದಂಗೆ ಅಂತ ಕರೀತಾರೆ. ಈ ಸಾದರಮಲ್ಲ ಎಂಬ ಮೂಲ ಹೆಸರನ್ನು ಹೊಂದಿ ತದನಂತರ ಬೂದಿ ಬಸಪ್ಪ ಎಂಬ ಹೆಸರಿನೊಂದಿಗೆ ಆ ಭಾಗದ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಕಂದಾಯವನ್ನು ಮನ್ನಾ ಮಾಡುವ ಮೂಲಕ ಬ್ರಿಟಿಷ್ ಸಂಸ್ಥಾನಕ್ಕೆ ಸೆಡ್ಡು ಹೊಡೆದು ಅವನೇ ಆ ಭಾಗದ ಒಡೆಯನೆಂಬ ಒಡೆಯನೆಂಬಂತೆ ಬಿಂಬಿಸಿಕೊಂಡು ಹೋರಾಟವನ್ನು ಮಾಡ್ತಾನೆ. ಅದರಿಂದ ಅದನ್ನು ನಾವು ಬಿದನೂರು ದಂಗೆ ಅಥವಾ ನಗರ ದಂಗೆ ಅಂತ ಕರಿತೀವಿ. ಸೊ ಈ ದಂಗೆಯು ಕೂಡ ಪ್ರತ್ಯಕ್ಷವಾಗಿ ಇದು ಮೈಸೂರು ಸಂಸ್ಥಾನದ ವಿರುದ್ಧದ ದಂಗೆಯಾದರೂ ಕೂಡ ಪರೋಕ್ಷವಾಗಿ ಎಲ್ಲೋ ಒಂದು ಕಡೆ ಇದುವೇ ನಮ್ಮ ಸಶಸ್ತ್ರ ಬಂಡಾಯದಲ್ಲಿ ವಿಶೇಷವಾದಂಥ ಒಂದು ಗಮನವನ್ನು ಸೆಳೆಯುತ್ತೆ. ಏಕೆಂದರೆ ಈ ಬಿದನೂರು ದಂಗೆ ಅಥವಾ ನಗರ ದಂಗೆಯ ಒಂದು ಏನಂತ ಹೇಳ್ಬೋದು, ಅದರ ಒಂದು ಪ ಅದರ ಒಂದು ಪ್ರಖರತೆಯ ಒಂದು ಅಟ್ಟಹಾಸವನ್ನು ಅದನ್ನು ಅಡಗಿಸಿದ್ದು ಬ್ರಿಟಿಷರು ಅಥವಾ ಬ್ರಿಟಿಷ್ ಸೈನ್ಯ ಅಂತ ಹೇಳಿದರೆ ತಪ್ಪಾಗಲಾರದು. ಇನ್ನು ಕೊಡಗು ಭಾಗದಲ್ಲಿಯೂ ಕೂಡ ವಿಶೇಷವಾಗಿ ಬ್ರಿಟಿಷರ ವಿರುದ್ಧ ಪ್ರತಿರೋಧಗಳು ಉಂಟಾಗುತ್ತೆ. ಏಕೆಂದರೆ ಮೈಸೂರು ರಾಜ್ಯದ ಒಂದು ಭಾಗವನ್ನು ಏನು ಬ್ರಿಟಿಷರು ತಮ್ಮ ಒಂದು ಸ್ವಾಧೀನಕ್ಕೆ ತೆಗೆದುಕೊಳ್ತಾರೆ, ತಮ್ಮ ಒಂದು ವ್ಯಾಪ್ತಿಗೆ ತೆಗೆದುಕೊಳ್ತಾರೆ, ಅದರಲ್ಲಿ ಈ ಕೂರ್ಗ್ ರೀಜನ್ ಏನಿದೆಯಲ್ಲ, ಕೊಡಗು ಭಾಗ ಅಂತ ಏನಿದೆಯಲ್ಲ, ಸೊ ಅದು ಕೂಡ ಅವರ ಒಂದು ಆಳ್ವಿಕೆಗೆ ಒಳಪಟ್ಟಿತ್ತು. ಅಲ್ಲೂ ಕೂಡ ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯಕ್ಕಾಗಿ ಕೆಲವೊಂದು ಪ್ರತಿರೋಧಗಳು ಆಗುತ್ತೆ, ಹೋರಾಟಗಳು ನಡೆಯುತ್ತೆ. ಸೊ ಅದನ್ನು ಕೂಡ ನಾವು ಈ ಎರಡನೇ ಅಧ್ಯಾಯದಲ್ಲಿ ಅಧ್ಯಯನವನ್ನು ಮಾಡ್ತೀವಿ. ಇನ್ನು ಅಧ್ಯಾಯ ಮೂರು ಅಂದರೆ ಚಾಪ್ಟರ್ ನಂಬರ್ ತ್ರೀ, ಅದರಲ್ಲಿ ನಾವು ನೋಡ್ತಕ್ಕಂಥದ್ದು ಕರ್ನಾಟಕದ ಮೇಲೆ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯ ಪ್ರಭಾವ. ಕರ್ನಾಟಕದ ಮೇಲೆ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯ ಪ್ರಭಾವ. ನೋಡಿ, ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ನಡಿಲಿಕ್ಕೆ ಸಾವಿರದ ಎಂಟುನೂರ ಐವತ್ತೇಳಕ್ಕಿಂತ ಮುಂಚೆ ಕರ್ನಾಟಕದಲ್ಲಿ ನಡೆದಂಥ ಕೆಲವೊಂದು ಬಂಡಾಯಗಳು, ದಂಗೆಗಳು ಮೇಲ್ಪಂಕ್ತಿಯನ್ನು ಹಾಕೊಡ್ತವೆ. ಅದರಲ್ಲಿ ಕಿತ್ತೂರು ರೆಬೆಲಿಯನ್ ಇರ್ಬೋದು, ಅದರಲ್ಲಿ ಬಿದನೂರು ಅಪ್ರೈಸಿಂಗ್ ಇರ್ಬೋದು, ಅದರಲ್ಲಿ ರೆಸಿಸ್ಟೆನ್ಸ್ ಇನ್ ಕೊಡಗು ಇರ್ಬೋದು. ಸೊ ಇವುಗಳು ಮತ್ತು ದೋಂಡಿಯವಾಗ ಇರ್ಬೋದು, ಇವೆಲ್ಲವೂ ಐವತ್ತೇಳರ ದಂಗೆಗೆ ಪ್ರೇರಣೆಯಾದಂಥವು ಇವುಗಳು, ಅದರ ಪೂರ್ವದಲ್ಲಿ ಮುನ್ನುಡಿಯನ್ನು ಬರೆದಂಥವುಗಳು. ಆದರೆ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ನಡೆಯುವಂಥ ಸಂದರ್ಭದಲ್ಲಿ ಆ ದಂಗೆಯಿಂದ, ಆ ಬಂಡಾಯದಿಂದ, ಆ ಒಂದು ಹೋರಾಟದಿಂದ ದಕ್ಷಿಣ ಭಾರತದ ಕರ್ನಾಟಕದಲ್ಲೂ ಕೂಡ ಬ್ರಿಟಿಷರ ವಿರುದ್ಧ ಕೆಲವೊಂದು ಸ್ಥಳೀಯ ದಂಗೆಗಳಾಗ್ತವೆ, ಕೆಲವೊಂದು ಪ್ರಾದೇಶಿಕವಾದಂಥ ಬಂಡಾಯಗಳಾಗ್ತವೆ. ಆ ಸ್ಥಳೀಯ ಪ್ರಾದೇಶಿಕ ಬಂಡಾಯಗಳಲ್ಲಿ ನಾವು ವಿಶೇಷವಾಗಿ ನೋಡುವಂಥ ಬಂಡಾಯಗಳು ಅಂತಂದರೆ ಸುರಪುರದ ವೆಂಕಟಪ್ಪ ನಾಯಕನ ದಂಗೆ ಮೊದಲನೇದು, ಎರಡನೇದಾಗಿ ನರಗುಂದದ ಬಾಬಾ ಸಾಹೇಬರ ದಂಗೆ, ನರಗುಂದದ ಬಾಬಾ ಸಾಹೇಬನ ದಂಗೆ, ಮೂರನೇದಾಗಿ ಮುಂಡರಿಗಿಯ ಭೀಮರಾವನ ದಂಗೆ, ಮುಂಡರಿಗಿಯ ಭೀಮರಾವನ ದಂಗೆ. ಇದ್ರ ಜೊತೆಗೆ ನಾವು ಒಂದನ್ನು ಹೇಳಲೇಬೇಕು, ಹಲಗಲಿಯ ಬೇಡರ ದಂಗೆ. ಬಹುಶಃ ನೀವು ನೋಡಿ, ಈ ಹಲಗಲಿಯ ಬೇಡರ ದಂಗೆ ಇರ್ಬೋದು, ಸುರಪುರದ ವೆಂಕಟಪ್ಪ ನಾಯಕನ ದಂಗೆ ಇರ್ಬೋದು, ಮುಂಡರಿಗಿಯ ಭೀಮರಾವ್ ದಂಗೆ ಇರ್ಬೋದು, ನರಗುಂದದ ಬಾಬಾ ಸಾಹೇಬರ ದಂಗೆಗಳು, ಇವೆಲ್ಲ ದಂಗೆಗಳ ಒಂದೇ ಏಕೈಕವಾದಂಥ ಗುರಿ ಅಥವಾ ಉದ್ದೇಶ ಏನು ಅಂತಂದರೆ, ಬ್ರಿಟಿಷ್ ಗವರ್ನರ್ ಜನರಲ್ಗಳು ಜಾರಿಗೆ ತಂದಂಥ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ. ಬಹುಶಃ ನಿಮಗೆ ಗೊತ್ತಿದೆ, ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆಯನ್ನು ಬ್ರಿಟಿಷರು ಜಾರಿಗೆ ತಂದಂಥ ಒಂದು ಸಂದರ್ಭದಲ್ಲಿ ಸ್ವರಕ್ಷಣೆಗಾಗಿಯೂ ಸ್ವ ಆತ್ಮರಕ್ಷಣೆಗಾಗಿಯೂ ಕೂಡ ಯಾವುದೇ ರೀತಿಯಾದಂಥ ಶಸ್ತ್ರಾಸ್ತ್ರಗಳನ್ನು ಭಾರತೀಯರು ಹೊಂದಕೂಡದು ಎಂಬುವುದೇ ಆಗಿತ್ತು. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ, ಉತ್ತರ ಕರ್ನಾಟಕದ, ಅದರಲ್ಲೂ ವಿಶೇಷವಾಗಿ ಒಂದು ಬೇಡ ಜನಾಂಗ, ಹಲಗಲಿಯ ಬೇಡ ಜನಾಂಗ ನೂರಾರು ವರ್ಷಗಳಿಂದ ಬೇಟೆಯನ್ನು ಆಡೋದ್ರ ಮೂಲಕವೇ ತಮ್ಮ ಜೀವನವನ್ನು ನಡೆಸ್ಕೊಂಡು ಬರ್ತಾಯಿದ್ರು. ಅವರು ಬೇಟೆಯನ್ನು ಆಡುವಂಥ ಒಂದು ಸಂದರ್ಭದಲ್ಲಿ ಸಾಕಷ್ಟು ರೀತಿಯಾದಂಥ ಆಯುಧಗಳನ್ನು, ಕಬ್ಬಿಣದಿಂದ ಮಾಡಿದಂಥ ಶಸ್ತ್ರಾಸ್ತ್ರಗಳನ್ನು ಬಳಸ್ತಾ ಇದ್ರು. ಸೊ ಆ ಹಲಗಲಿಯ ಬೇಡರು ಬಳಸುತ್ತಿದ್ದಂಥ, ಬೇಟೆಗಾಗಿ ಬಳಸುತ್ತಿದ್ದಂಥ ಈ ಶಸ್ತ್ರಾಸ್ತ್ರಗಳು ಅಥವಾ ಆಯುಧಗಳ ಮೇಲೂ ಕೂಡ ಬ್ರಿಟಿಷ್ ಸರ್ಕಾರ ನಿರ್ಬಂಧವನ್ನು ಹಾಕುತ್ತೆ, ನಿಷೇಧವನ್ನು ಹಾಕುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಈ ಬ್ರಿಟಿಷರ ಏನು ಸಶಸ್ತ್ರ ನಿಷೇಧ ಕಾಯ್ದೆಯಲ್ಲ, ಅದನ್ನು ವಿರೋಧಿಸಿ ಕರ್ನಾಟಕದ ಕೆಲವೊಂದು ಪ್ರಾದೇಶಿಕವಾದಂಥ ಬಂಡಾಯಗಳು ನಡೀತವೆ. ಅದರಲ್ಲಿ ಈ ನಾಲ್ಕು ಬಂಡಾಯಗಳು ಬಹಳ ಪ್ರಮುಖವಾದಂಥವು. ಈಗಾಗಲೇ ಹೇಳಿದ್ದೀನಿ, ಹಲಗಲಿಯ ಬೇಡರ ದಂಗೆ, ಸುರಪುರದ ವೆಂಕಟಪ್ಪ ನಾಯಕನ ದಂಗೆ, ಮುಂಡರಿಗಿಯ ಭೀಮರಾಯನ ದಂಗೆ, ಅದೇ ಥರ ನರಗುಂದದ ಬಾಬಾ ಸಾಹೇಬನ ದಂಗೆ. ಸೊ ಬಹುಶಃ ಈ ದಂಗೆಗಳು ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಗೆ ಮತ್ತಷ್ಟು ಶಕ್ತಿಯನ್ನು ತುಂಬಿದ್ವು. ಆ ಒಂದು ಸಿಪಾಯಿ ದಂಗೆ ಪ್ರಬಲವಾಗಲಿಕ್ಕೆ ಈ ದಂಗೆಗಳು ಕೂಡ ಪ್ರಚೋದನೆ ಮತ್ತು ಉತ್ತೇಜನವನ್ನು ನೀಡಿದ್ವು ಅಂತ ಹೇಳಿದರೆ ತಪ್ಪಾಗಲಾರ್ದು. ಯಾಕೆಂದರೆ ಈ ದಂಗೆಗಳ ಮೂಲಕ ನಮ್ಮ ಕನ್ನಡಿಗರಲ್ಲಿ ಮತ್ತಷ್ಟು ಹೋರಾಟದ ಒಂದು ಧೈರ್ಯ ಸ್ಥೈರ್ಯಗಳು ಬರಲಿಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕಾರಣ ಆದವು. ಯಾಕೆಂದರೆ ಭಾರತದ ಯಾವ ಪ್ರಾದೇಶಿಕ ರಾಜ್ಯಗಳಲ್ಲೂ ಕೂಡ ಈ ಶಸ್ತ್ರಾಸ್ತ್ರ ಕಾಯ್ದೆಯ ವಿರುದ್ಧ ಇಷ್ಟು ಪ್ರಖರವಾಗಿ ಇಷ್ಟೊಂದು ಕಠಿಣವಾಗಿ ಇಷ್ಟೊಂದು ಭೀಕರವಾದಂಥ ಬಂಡಾಯಗಳು, ದಂಗೆಗಳು ಆಗಿರಲಿಲ್ಲ. ಬಹುಶಃ ಆ ಥರ ಆದವು ಅಂದರೆ ಅದರಲ್ಲೂ ನಮ್ಮ ದಕ್ಷಿಣ ಭಾರತದಲ್ಲಿ ಈ ಈ ಉತ್ತರ ಕರ್ನಾಟಕದ ಈ ದಂಗೆಗಳು ಅಥವಾ ಆ ಬಂಡಾಯಗಳು ಅಂತ ಹೇಳಿದರೆ ತಪ್ಪಾಗಲಾರ್ದು.